ವ್ಯಾಸ ಮಹಾಭಾರತ ಸಂಸ್ಕೃತ ಮೂಲದಿಂದ ಬಂದ ವಚನ ಭಾರತ, ಅದನ್ನು ಆಧರಿಸಿದ ಅಭಿನವ ಭಾರತ ನಾನು ಬರೆದಿರೋದು. ವೀಕ್ಷಕರೇ, ಆತ್ಮೀಯರೇ, ಕೇಳಿ. ಮಹಾಭಾರತ ಒಂದು ಸ್ವಾರಸ್ಯಕರವಾದ ಕತೆ, ಅತ್ಯುತ್ತಮವಾದ ಕಥಾವಸ್ತು ಅಂತ ಹೇಳ್ತಾರೆ. ಅದನ್ನು ಹೇಗೆ ಬೇಕಾದರೆ ಬರೀಬಹುದು. ತಿರುಚಿ ಒಂದು ವಿಚಿತ್ರವಾದ ಪೂರ್ವಾಗ್ರಹ ಪೀಡಿತರಾಗಿ ವಿಚಿತ್ರವಾಗಿ ಬರೀಬಹುದು, ಅಷ್ಟೇ ಚೆನ್ನಾಗೂ ಕೂಡ ಬರೀಬಹುದು. ಮೂಲಕ್ಕೆ ಅಪಚಾರ ಆಗದ ಹಾಗೆ ಸುಸಂಬದ್ಧವಾಗಿ ಸಮಂಜಸವಾಗಿ ಬರಿಬಹುದು. ಅದು ಮಹಾಭಾರತ. ಹಾಗೆ ಮಾಡಿದ ನನ್ನ ಪ್ರಯತ್ನವೇ ಅಭಿನವ ಭಾರತ. ಮಹಾಭಾರತದ ಕಥಾ ಸಂವಿಧಾನಗಳು, ಮಹಾಭಾರತದ ಕಥಾ ಸಂವಿಧಾನದ ಸ್ವಾರಸ್ಯಗಳು, ಮಹಾಭಾರತ ವ್ಯಾಸ ಮಹಾಭಾರತದ ಕಥಾ ಸಂವಿಧಾನದ ಸ್ವಾರಸ್ಯಗಳು, ಸ್ವಾರಸ್ಯಕರವಾದ ಕಥೆಯನ್ನು ಸಮರ ಸಂಗ್ರಾಮದ ಕಥೆಯನ್ನಾಗಿ ಮಾಡಿಬಿಡ್ತಾರೆ. ಯಾರು? ದುರ್ಯೋಧನ. ಕುಲದೀಪಕನಾಗ ಬೇಕಾದ ಮೊಟ್ಟ ಮೊದಲ ಪುತ್ರ ದುರ್ಯೋಧನ ಕುಲಪಾತಕನಾಗಿ ಬಿಡ್ತಾನೆ. ಅದೇ ಮಹಾಭಾರತದ ಸಹಸ್ರ ಸಹಸ್ರಾರು ದೇಶದಾದ್ಯಂತ ಸಾವಿಗೆ ಕಾರಣನಾಗ್ತಾನೆ.
ಪಾತ್ರಗಳ ದುಡುಕಿನ ಸ್ವಭಾವ ಸತ್ಯವತಿಯಿಂದನೇ ಆರಂಭ ಆಗ್ತದೆ. ಹಸ್ತಿನಾವತಿಯ ಶಂತನು ಮಹಾರಾಜ ಗಂಗೆಯನ್ನು ವಿವಾಹವಾದ ಮೇಲೆ ಆಕೆ ಹೆತ್ತ ಮಕ್ಕಳನ್ನು ಆಕೆಯೇ ಸ್ವತಃ ನೀರಿಗೆ ಹಾಕ್ತಾ ಇದ್ದಾಗ ಗಂಗಾ ನದಿಗೆ ಶಂತನು ಉಳಿಸಿ ಮಗುವೇ ಭೀಷ್ಮ ಪ್ರಭಾಸ ಎಂಬ ಹಿಂದಿನ ಜನ್ಮದಲ್ಲಿ ಅವನ ನಾಮ, ಗೋವುಗಳಿಗೆ ಹಿಂಸೆ ಕೊಡ್ತಾ ಇರ್ತಾರೆ, ಅವರಲ್ಲಿ ಅವನೇ ಮುಖ್ಯನಾದವನು. ಆ ಆರಂಭದ ಕಥೆಯನ್ನು ನಾನು ಹಿಂದೆ ಹೇಳಿದ್ದೆ, ಮತ್ತೆ ಹೇಳ್ತೇನೆ ಕೇಳಿ. ಪಾತ್ರಗಳ ದುಡುಕಿನಿಂದ ಆಗುವ ಸಮಸ್ಯೆಗಳು, ಕಡೆಗೂ ಸೋದರರ ದ್ವೇಷ, ಹೆಣ್ಣಿನ ರೋಷದಿಂದ ಧರ್ಮಕ್ಷೇತ್ರವಾದ ಭಾರತ ದೇಶದಲ್ಲೊಂದು, ಧರ್ಮಕ್ಷೇತ್ರವಾದ ಭಾರತ ದೇಶದಲ್ಲೊಂದು ಕುರುಕ್ಷೇತ್ರ, ಅಲ್ಲಿ ನಡೆಯುವ ಭೀಕರ ಯುದ್ಧ, ಸಹಸ್ರ ಸಹಸ್ರ ಗಟ್ಟಲೆ ಯೋಧರ ಸಾವು ನೋವುಗಳ ಮಾರಣ ಹೋಮ, ಆನಂತರ ರಣಗಂಭೀರ ಮೌನ. ಕಥಾನಕದಲ್ಲಿ ಭೀಷ್ಮರ ಆದಿಯಾಗಿ ವಿದುರ ಕೃಷ್ಣನ ಯುದ್ಧ ಮತ್ತು ಶಾಂತಿ ಚಿಂತನೆಯ ಪರಿಸಮಾಪ್ತಿ. ಕೊನೆಗೂ ಯುದ್ಧ ನಡೆದೇ ನಡೆಯುತ್ತೆ. ಇನ್ನೇನು ಯುದ್ಧ ನಡಿಬೇಕು, ಭೀಷ್ಮ ಚಿಂತೆ ಮಾಡ್ತಾ ಕೂತಿರ್ತಾನೆ. ನಾನು ಮದುವೆ ಆಗಿದ್ದರೆ ಹೇಗಿತ್ತು ಎಂತ ಪ್ರತಿಯೊಂದು ಪಾತ್ರದ ಒಳಹೊಕ್ಕು ನೋಡ್ತಾನಂತೆ ಆಧುನಿಕ ಕವಿ. ಆ ಕೆಲಸವನ್ನು ನಾನು ಹೃತ್ಪೂರ್ವಕವಾಗಿ ಅತ್ಯಂತ ಶ್ರದ್ಧೆಯಿಂದ ಸುಸಂಬದ್ಧವಾಗಿ ಸಮಂಜಸವಾಗಿ ಮಾಡಿದ್ದೇನೆ. ನನ್ನ ಕಥೆಯಲ್ಲೂ ಹೊಸ ತಿರುವನ್ನು ಕೊಟ್ಟಿದ್ದೇನೆ, ಮೂಲಕ್ಕೆ ಅಪಚಾರವಾಗಿದೆ. ಒಂದೇ ಒಂದು ಮಾತನ್ನು ನಾನು ಹೇಳಬೇಕಂದ್ರೆ, ದ್ರೌಪದಿ ಮಾನಭಂಗ ಪ್ರಕರಣದಲ್ಲಿ ಸೀರೆ ಅಕ್ಷಯ ಆಗುವುದಿಲ್ಲ. ದುಶ್ಯಾಸನನ ಕೈ ಸುಟ್ಟು ಹೋಗಲಿ ಅಂತಾಳೆ ನನ್ನನ್ನು ಮುಟ್ಟಿದರೆ. ಆ ಪ್ರಕರಣವನ್ನು ನಾನು ವಾಚನ ಮಾಡ್ತೇನೆ, ಅಭಿನವ ಭಾರತದ ಪ್ರಕರಣವನ್ನು. ಕೈ ಸುಟ್ಟು ಹೋಗ್ತದೆ. ಹಾಂ, ಹೀಗೆ ಬರೆದನಲ್ಲ, ಇದನ್ನು ಹೇಗೆ ಸಮರ್ಥಿಸಿಕೊಳ್ಳೋದು ಅಂತಂದಾಗ ಮಹಾಭಾರತದಲ್ಲೊಂದು ಉಪಕಥೆ ಬರುತ್ತೆ, ನಳದಮಯಂತಿ ಉಪಕಥೆ. ನಳ ಪುಷ್ಕರ ಸೋದರ, ಅವನ ಸೋದರ ಜೂಜಿನಲ್ಲಿ ಸೋತು ಬಿಡ್ತಾನೆ ಅವನಿಗೆ ರಾಜ್ಯಕೋಶಗಳನ್ನೆಲ್ಲ ಪುಷ್ಕರನಿಗೆ ಎಲ್ಲ ಬಿಟ್ಟು ಕಾಡಿಗೆ ಬರ್ತಾನೆ. ನೀನು ತಂದೆ ಮನೆಗೆ ಹೋಗು ಅಂತ ಹೇಳಿ ದಮಯಂತಿಯನ್ನು ಕಾಡಿನಲ್ಲಿ ಬಿಟ್ಟು ಒಬ್ಬಳೇ ಹೋಗ್ಬಿಡ್ತಾನೆ. ಹೀಗಾದರೂ ಬಿಟ್ಟು ಬಿಟ್ಟರೆ ಹೋಗಿ ಸೇರಿಕೊಳ್ತಾಳೆ ತವ್ರ ಮನೆಗೆ ಅಂತ. ಆದರೆ ಅವಳನ್ನು ಮಲಗಿದ್ದಾಗ ಒಂದು ಹೆಬ್ಬಾವು ನುಂಗುತ್ತದೆ. ಇನ್ನೇನು ಅವಳು ಸಾಯಬೇಕು. ಆಗ ಒಬ್ಬ ವ್ಯಾಧ ಬೇಡ್ರವನು ಬಂದು ಅವಳನ್ನು ರಕ್ಷಿಸ್ತಾನೆ. ಸರಿ, ಹಾವನ್ನು ಸೀಳಿ ಅವಳನ್ನು ರಕ್ಷಿಸ್ತಾನೆ. ಮೈಯೆಲ್ಲ ಆ ಹಾವಿನ ಹೊಟ್ಟೆಯೊಳಗೆ ಹೋಗಿತ್ತಲ್ಲ, ಹಾಗಾಗಿ ಅವಳು ಹೋಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಆ ಒದ್ದೆ ಸೀರೆಯಲ್ಲಿ ಬರ್ತಾ ಇರುವಾಗ ಈ ಬೇಡ ಕಾಮೋದ್ರಿಕ್ತನಾಗಿ ಅವಳನ್ನು ಬಲಾತ್ಕಾರ ಮಾಡಲು ಹೋಗ್ತಾನೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಅವಳು ಒದ್ದೆಯ ಸೀರೆಯಲ್ಲೇ, ಅದೇ ಒದ್ದೆಯ ಸೀರೆಯಲ್ಲೇ, ಅದೇ ಸೀರೆಯಲ್ಲಿ ಮತ್ತು ಅದನ್ನೇ ಉಟ್ಕೊಂಡು ಬರ್ತಾಳೆ. ಯಾರು ಅವಳಿಗೆ ಜೀವವನ್ನು ಕೊಟ್ಟಿದ್ದನೋ ಹೆಬ್ಬಾವಿನಿಂದ ಬದುಕಿಸಿ ಅವನೇ ಅವಳನ್ನು ಅತ್ಯಾಚಾರ ಮಾಡಲು ಹೋಗ್ತಾನೆ. ಆಗ ಅವಳು ಹೇಳ್ತಾಳೆ, ಕಾಯ ವಾಚ ಮನಸ, ನಾನು ನಳನಲ್ಲದೆ ನನ್ನ ಪತಿ ನಳ ಅವನನ್ನಲ್ಲದೆ ಬೇರೆ ಯಾರನ್ನೂ ನಾನು ಕಿಂಚಿತ್ ಮನದಲ್ಲಿ ಮೋಹದಿಂದ ನೋಡದೇ ಇದ್ದಿದ್ದರೆ ಈ ಬೇಡ ಸುಟ್ಟು ಭಸ್ಮವಾಗಲಿ ಎಂದು ಹೇಳಿಬಿಡ್ತಾಳೆ ಪತಿವ್ರತೆಯಾದ ದಮಯಂತಿ. ಹಾಗೇನೆ ಐದು ಜನ ಗಂಡಂದರ ಹೆಂಡತಿಯಾದ ದ್ರೌಪದಿ ಅಗ್ನಿಯಿಂದ ಉದ್ಭವಿಸಿ ಬಂದಳು. ಅವಳು ಕೂಡ ಅವನ ದುಶ್ಯಾಸನನ ಕೈ ಸುಟ್ಟು ಹೋಗಲಿ ಅಂತ ಹೇಳ್ತಾಳೆ. ಆ ಸಂದರ್ಭವನ್ನು ಹೃದಯಂಗಮವಾಗಿ ಓದುಗರ ಮನ ತಟ್ಟುವ ಹಾಗೆ ನಾನು ಮಾಡಿದ್ದೇನೆ ಅಂತ ಆತ್ಮವಿಶ್ವಾಸದಿಂದ ಹೇಳ್ತೇನೆ. ದುರ್ಯೋಧನನ ನೀಚ ಸ್ವಾರ್ಥ ಭಾರತ ದೇಶದಲ್ಲೊಂದು ಕುರುಕ್ಷೇತ್ರವಾಗಿಬಿಡ್ತದೆ. ಧರ್ಮಕ್ಷೇತ್ರವಾಯ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುತ್ಸವ ಅಂತ ಮೊದಲನೇ ಭಗವದ್ಗೀತೆಯ ಮೊದಲನೇ ಶ್ಲೋಕನೇ ಅದು. ಅಲ್ಲಿ ನಡೆಯುವ ಭೀಕರ ಯುದ್ಧ ಕುರುಕ್ಷೇತ್ರವಾಗಿಬಿಡ್ತದೆ. ಭಾರತವೇ ಒಂದು ಧರ್ಮಕ್ಷೇತ್ರ, ಅದನ್ನು ಕುರುಕ್ಷೇತ್ರ ಮಾಡಿಬಿಡ್ತಾರೆ ಕೌರವರು. ಸಹಸ್ರ ಸಹಸ್ರಗಟ್ಟಲೆ ಯೋಧರ ಸಾವು, ನೋವುಗಳ ಮಾರಣ ಹೋಮ, ಆನಂತರ ಗಂಭೀರ ರಣಗಂಭೀರ ಮೌನ. ಕಥಾನಕದಲ್ಲಿ ಭೀಷ್ಮರ ಆದಿಯಾಗಿ ವಿದುರ, ಕೃಷ್ಣ ಯುದ್ಧ ಮತ್ತು ಶಾಂತಿ ಚಿಂತನೆಯ ಕಥಾನಕದ ಉದ್ದಕ್ಕೂ ಕಾಣಬಹುದು. ಮೂಲ ವಚನ ಭಾರತದಲ್ಲಿ ನಾನು ಅದನ್ನೇ ಅನುಸರಿಸಿದ್ದೇನೆ. ಯುದ್ಧ ಮತ್ತು ಶಾಂತಿಯ ಚಿಂತನೆ. ಅವರು ಪ್ರಬುದ್ಧ ಮಾನಕ್ಕೆ ಬಂದಾಗ ಎಲ್ಲಿಂದ ರಣ ಅವರ ಶಸ್ತ್ರಾಸ್ತ್ರಗಳ ತರಬೇತಿ ಹೇಗೆ ನಡೆದಿದೆ ಎಂದು ದ್ರೋಣರು ಕ್ರೀಡಾಂಗಣವೊಂದರಲ್ಲಿ ಆ ಪ್ರದರ್ಶನ ಮಾಡ್ತಾರೆ. ಕೌರವರು ಪಾಂಡವರ ಶಸ್ತ್ರಾಸ್ತ್ರ ತರಬೇತಿ ನಾನು ಹೇಗೆ ಕೊಟ್ಟಿದ್ದೇನೆ ಕ್ರೀಡಾಂಗಣದಲ್ಲಿ, ಸ್ಟೇಡಿಯಂನಲ್ಲಿ. ಪ್ರಬುದ್ಧ ಮಾನಕ್ಕೆ ಬಂದ ಇಪ್ಪತ್ತು ಇಪ್ಪತ್ತೆರಡು ವರ್ಷದವರು ಆಗ. ಅಲ್ಲಿಂದ ಶುರುವಾಗ್ತದೆ ಸೋದರರ ದ್ವೇಷ.
ಕೊನೆಗೂ ಯುದ್ಧ ನಡೆಯುತ್ತೆ. ಯುದ್ಧ ನಡೀಬಾರದು ಅನ್ನೋದನ್ನು ಮಹಾಭಾರತದ ಉದ್ದಕ್ಕೂ ನಾವು ನೋಡ್ತೇವೆ. ಭೀಷ್ಮ, ದ್ರೋಣ ಆದಿಯಲ್ಲಿ ಇಲ್ಲ, ನಾನು ಬರೆದಿರೋ ಅಭಿನವ ಭಾರತ ಅಂತ ಆತ್ಮವಿಶ್ವಾಸದಿಂದ ಹೇಳ್ತಾನೆ. ಅಷ್ಟು ಸುಸಂಬದ್ಧವಾಗಿ, ಸಮಂಜಸವಾಗಿ ಮೂಲ ವಚನ ಭಾರತಕ್ಕೆ, ಸಂಸ್ಕೃತದಿಂದ ಮೊಟ್ಟ ಮೊದಲು ಬಂದ ವಚನ ಭಾರತಕ್ಕೆ ನಿಷ್ಠವಾಗಿ ಬರೆದಿದ್ದೇನೆ. ಹೊಸ ತಿರುವು ಹೊಸ ಬೆಳಕಿನಲ್ಲಿ, ಹೊಸ ತಿರುವು ಹೊಸ ಬೆಳಕಿನಲ್ಲಿ ನಿರೂಪಣೆ ಮಾಡಿದ್ದೇನೆ ಎಂದು ಆತ್ಮವಿಶ್ವಾಸದಿಂದ ಹೇಳ್ತೇನೆ. ಇನ್ನು ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಬ್ರಾಹ್ಮಣರಿಗೆ ಬ್ರಾಹ್ಮಣತ್ವದ ಅಹಂಕಾರ, ಇಡಿಯಷ್ಟು ಬ್ರಾಹ್ಮಣರು. ಅದನ್ನು ಮುಂದುವರಿಸಿ ಇನ್ನೂ ಮತ್ತೆ ನಾನು ಹೇಳ್ತಾ ಇದ್ದೇನೆ. ಬ್ರಾಹ್ಮಣರಿಗೆ ಹಿಡಿಯಷ್ಟು ಬ್ರಾಹ್ಮಣರು, ಎಲ್ಲರೂ ಅಲ್ಲ, ಎಲ್ಲ ಜಾತಿಯಲ್ಲೂ ಕೆಟ್ಟವರಿದ್ದಾರೆ. ಇದನ್ನು ನಾನು ರಿಟೈರ್ಡ್ ಸರ್ಕಲಲ್ಲಿ ಕೇಳಿದ್ದೇನೆ, ಹೌದು ಅಂತ ಒಪ್ಕೊಳ್ತಾರೆ. ಮಹಾಭಾರತದಲ್ಲಿ ಬ್ರಾಹ್ಮಣ ಶ್ರೇಷ್ಠ ಅವರನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ತಾರೆ. ಬ್ರಾಹ್ಮಣ ಶ್ರೇಷ್ಠನನ್ನೇ ಮೊದಲು ಕಳಿಸ್ತಾರೆ, ನಾವು ಸಂಧಾನಕ್ಕೆ ಬರ್ತೀವಿ ಅಂತ ಸುದ್ದಿ ಮುಟ್ಟಿಸು ಅಂತ ಪಾಂಡವರು ವಿರಾಟ ಪರ್ವ ಆದಮೇಲೆ. ಬ್ರಾಹ್ಮಣರಿಗೆ ಬ್ರಾಹ್ಮಣತ್ವದ ಅಹಂಕಾರ, ಶೂದ್ರರಿಗೆ ಶೂದ್ರತ್ವದ ಅಹಂಕಾರ, ಪಂಡಿತ ಪ್ರವೃತ್ತಿಗಳಿಗೆ ಪಾಂಡಿತ್ಯದ ಅಹಂಕಾರ. ಬ್ರಾಹ್ಮಣರಿಗೆ ಬ್ರಾಹ್ಮಣತ್ವದ ಅಹಂಕಾರ ಅಹಂಕಾರ, ಶೂದ್ರರಿಗೆ ಶೂದ್ರತ್ವದ ಅಹಂಕಾರ, ಪಂಡಿತ ಪ್ರವೃತ್ತಿಗಳಿಗೆ ಪಾಂಡಿತ್ಯದ ಅಹಂಕಾರ. ಈ ಅಹಂಕಾರ ಹೋಗದಿದ್ದರೆ ಆದೀತೇ ಅವರಿಗೆ ಆತ್ಮ ಸಾಕ್ಷಾತ್ಕಾರ. ಮೂರು ಗುಣಗಳಿಗೆ ಮೂಲ ಅಹಂಕಾರ. ಸತ್ವಗುಣ, ರಜೋಗುಣ, ತಮೋಗುಣಗಳಿಗೆ ಮೂಲ ಅಹಂಕಾರ ಅನ್ನುತ್ತದೆ ಭಗವದ್ಗೀತೆ. ಈ ಅಹಂಕಾರ ಬಹಳ ಕೆಟ್ಟದ್ದು, ಅವನ ಸದ್ಗುಣಗಳನ್ನೆಲ್ಲ ನಾಶ ಮಾಡಿಬಿಡ್ತದೆ. ಹಾಗಾದರೆ ನಿಮಗಾಗಿದೆಯೇ ಆತ್ಮಸಾಕ್ಷಾತ್ಕಾರ? ಈ ಅಹಂಕಾರ ಹೋದರೆ ಮಾತ್ರ ಆತ್ಮಸಾಕ್ಷಾತ್ಕಾರ. ಹಾಗಾದರೆ ನಿಮಗಾಗಿದೆಯೇ ಆತ್ಮ ಸಾಕ್ಷಾತ್ಕಾರ?
ಎಂದು ಕೇಳಬಹುದು ವಿಗಡ ವಿಚಾರಿಗಳು. ಅವರಿಗೂ ಹೇಳುತ್ತೇನೆ, ನನ್ನನ್ನೇ ಹತ್ತಿರದಿಂದ ನೋಡಿದ ಸಜ್ಜನರಿಗೆ, ಸಂಭಾವಿತರಾದ ಪಂಡಿತರಿಗೆ, ಪಂಡಿತೋತ್ತಮರಿಗೆ ತಿಳಿದಿದೆ ನಾನೇನೊಂದು. ಹೀಗಾಗಿ ಹುಟ್ಟಿನಿಂದ ಹಾಗೂ ಸದ್ವಿಚಾರದಿಂದ ಒಳ್ಳೆಯ ಸಂಸ್ಕಾರ, ದೇವರು ಮೆಚ್ಚುವಂತೆ ರಕ್ತ ಬಸಿದು ಬೆವರು ಸುರಿಸಿದರಷ್ಟೇ ಮಹತ್ವದ ಕಾರ್ಯ ಸಿದ್ಧಿಯಾಗುವುದು. ಈ ಮಾತು ವಿವೇಕಾನಂದರೇ ಹೇಳ್ತಾರೆ. ಯಾವುದೇ ಮಹತ್ ಕಾರ್ಯ ಆಗಬೇಕಾದರೆ ರಕ್ತ ಬಸಿದು ಬೆವರು ಸುರಿಸಬೇಕು. ಈ ಅನುಭವ ನನಗೂ ಆಗಿದೆ. ಅಂತಹ ಮಹತ್ ಕಾರ್ಯ ಸಮಾಜಕ್ಕೆ ತಲತಲಾಂತರಕ್ಕೂ ಉಪಯುಕ್ತವಾಗ್ತದೆ. ಆದ್ದರಿಂದಲೇ ನನ್ನ ಅಭಿನವ ಭಾರತ ರಕ್ಷಾ ಕವಚದ ಮೇಲೆ, ಮೊದಲ ರಕ್ಷಾ ಕವಚದ ಮುಖಪಟದ ಮೇಲೆ ಹಾಕಿದ್ದೇನೆ. ವ್ಯಾಸ ಭಾರತದ ವಿಭಿನ್ನ ಕಥಾ ನಿರೂಪಣೆ, ಯುಗ ಯುಗಾಂತರ ಸಾವಿಲ್ಲದ ಸತ್ಯಗಳು, ಜನಾಂತರಾಳದ ಸತ್ಯ. ಮಹಾಭಾರತದಲ್ಲಿ ಎಲ್ಲ ಪಾತ್ರಗಳು ದುಡುಕ್ತವೆ, ತಪ್ಪು ಮಾಡ್ತವೆ. ನಚಿಕೇತನ ಕತೆ, ಕಠೋಪನಿಷತ್ ನಚಿಕೇತನ ಕತೆ, ಯಮ ಬಾಲಕ ನಚಿಕೇತ ಯಮನನ್ನು ಗೆದ್ದ ಕತೆ. ಈ ಕಥೆಯನ್ನು ಜ್ಞಾಪಕಕ್ಕೆ ತಂದವರು ಸನ್ಮಾನ್ಯ ಭೈರಪ್ಪನವರು. ಮಹಾಭಾರತವನ್ನು ಚರಿತ್ರೆಯ ರೂಪದಲ್ಲಿ ಬರೆದು ಪಾಂಡವರೆಲ್ಲ ಮಿಂಡರುಗುಡ್ದವರು ಅಂತ ಬರೆದು ಅದನ್ನೇ ಅನುಕರಣೆ ಮಾಡಿ ಬರೆಯುವ ಹಾಗೆ ಮಾಡಿದವರು. ವಿಗಡ ವಿಚಾರಿಗಳು, ಎಡಪಂಥೀಯರು, ಪ್ರಗತಿಪರರು ಅವರೆಲ್ಲ.
ಅವರಿಗೆ ಮೇಲ್ಪಂಕ್ತಿ ಹಾಕಿದವರು, ತಮ್ಮ ಸಾಧನೆ ಮೇಲೆ ತಾವೇ ಮಸಿ ಚೆಲ್ಲಿಕೊಂಡವರು. ಬರ್ತಾರೆ. ನಿಂದಕರು ಇರಬೇಕ್ರಿ, ಅವರನ್ನು ನಾನೀಗ ಸ್ಮರಿಸ್ತಾ ಇದ್ದೇನೆ. ನಚಿಕೇತನ ಕಥೆಯನ್ನು ಅವರು ತೀರ ಹಗುರವಾಗಿ ವಿಚಿತ್ರವಾಗಿ ಹೇಳ್ತಾರೆ. ನಚಿಕೇತನ ಕತೆ ಮಹಾಭಾರತದ ಪಾತ್ರಗಳ ಒಳನೋಟವನ್ನು ಹೇಳ್ತದೆ. ಆ ಕ್ಯಾರೆಕ್ಟರ್ಗಳನ್ನು, ನಡೆನುಡಿಗಳನ್ನು ಸಂಕ್ಷಿಪ್ತವಾಗಿ ಹೇಳ್ತದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ.